ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ನಿರಂತರ ಕುದೂರು ವತಿಯಿಂದ ಬೆಂಕಿಯಲ್ಲಿ ಅರಳಿದ ಹೂವು ಕಾರ್ಯಕ್ರಮದ ಅಡಿಯಲ್ಲಿ ಅಮೃತ ವರ್ಷದ ರೇವಣ್ಣ ಕಾರ್ಯಕ್ರಮವನ್ನು ದಿನಾಂಕ 25-1-2025ನೇ ಶನಿವಾರ ಕುದೂರಿನ KPS ಶಾಲಾ ಆವರಣದಲ್ಲಿ ಮಾಜಿ ಸಚಿವ H.M. ರೇವಣ್ಣರವರ ಅಂತರಂಗ ಬಹಿರಂಗ ಎಂಬ ವಿನೂತನ ಕಾರ್ಯಕ್ರಮವನ್ನು ನಡೆಸಲಾಗುವುದು ಎಂದು ಕಾರ್ಯಕ್ರಮದ ಅಭಿಯೋಜಕರಾದ ಯತೀಶ್ ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಡ್ಬಾಳ್ ಜಯರಾಮ್, ಮಂಜೇಶ್, ಗಮ್ ದಯಾನಂದ್, ಚಂದ್ರಶೇಖರ್, ವಕೀಲ Rudresh, Venkatesh, Shivakumar R, Teju, MN Manju, Kallesh, LIC Shivakumar ಅವರುಗಳು ಹಾಜರಿದ್ದರು.
ಈ ದಿನ ಕುದೂರಿನಲ್ಲಿ ನಿರಂತರ ಕುದೂರು ಈ ಒಂದು ಸಂಸ್ಥೆಯಿಂದ ಬೆಂಕಿಯಲ್ಲಿ ಅರಳಿದ ಹೂವು, ಅಂದರೆ ಬೆಂಕಿಯಲ್ಲಿ ಅರಳಿದ ಹೂವು ಈ H.M. ರೇವಣ್ಣ ಅವರ ಒಂದು ಪ್ರಸಂಗವನ್ನು ಇಟ್ಕೊಂಡು ಅವರ ಒಂದು ಅಂತರಂಗ ಬಹಿರಂಗ ಒಂದು ಕಾರ್ಯಕ್ರಮವನ್ನು ನಾವು ಕುದೂರಿನಲ್ಲಿ 25/1/2025 ಶನಿವಾರ ಬೆಳಗ್ಗೆ 10 ಗಂಟೆ ಮಾಡಬೇಕು ಅಂತ ಈಗಾಗಲೇ ನಾವು ಎಲ್ಲ ತೀರ್ಮಾನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮವು ಪಕ್ಷಾತೀತವಾಗಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಈಗಾಗಲೇ ಎಲ್ಲರೂ ಅಭಿಪ್ರಾಯಪಟ್ಟು ಈಗಾಗಲೇ ಇದ್ರ ಬಗ್ಗೆ ಚರ್ಚಿಸಿ ಈ ಕಾರ್ಯಕ್ರಮ ರೂಪುರೇಷೆಯನ್ನು ರೆಡಿ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಈ ತಾಲೂಕಿನ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಸಿ ಬಾಲಕೃಷ್ಣ ಅವರು ಇರ್ತಾರೆ ಮತ್ತು ಮಾಜಿ ಶಾಸಕರಾದ ಎ ಮಂಜುನಾಥ್ ಅವರು ಇರ್ತಾರೆ ಮತ್ತು ರಂಗದಾಮಯ್ಯನವರು ಮಾಜಿ ಅಧ್ಯಕ್ಷರು ಯೋಜನಾ ಪ್ರಾಧಿಕಾರ ಅವರು ಸಹ ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಈಗಾಗಲೇ ನಾವು ಕುದೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಗಡಿಯ ತಾಲೂಕಿನ ಹೆಚ್ಚು ಎಲ್ಲ ಮುಖಂಡರು ಏನು ಇಲ್ಲಿವರೆಗೂ ರೇವಣ್ಣನವರ ಒಡನಾಟಿಯಾಗಿ ಯಾರ್ಯಾರಿದ್ರಿ ಅವರು ಸಹ ಎಲ್ಲರೂ ಸಹ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ದಿನ ಈ ಮಾಗಡಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಯರಾಮಣ್ಣವ್ರನ್ನ ಕರೆದಿದ್ವಿ ಮತ್ತು ನಮ್ಮ MN Manjunath ಅವರು, ನಮ್ಮ ಲಾಯರ್ ಸಾಹೇಬ್ರವರು ಅವರೆಲ್ಲರೂ ಆಗಮಿಸಿದ್ದಾರೆ. ನಮ್ಮ ತಾಲೂಕು ಸದಸ್ಯ ಚಂದ್ರಶೇಖರ್ ಅವರು, ನಮ್ಮ ರಾಜ್ಯ KPCC ಸಂಚಾಲಕರಾದ ಮಂಜೇಶ್ ಅವರು ಸಹ ಆಗಮಿಸಿದ್ದಾರೆ. ಇವರೆಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ
ಟೌನ್ ಉಪಾಧ್ಯಕ್ಷರು
ಟೌನ್ ಉಪಾಧ್ಯಕ್ಷರು ಹಿಂದುಳಿದ ಅವರು ಸಹ ಆಗಮಿಸಿದ್ದಾರೆ.
ಹಿಂದುಳಿದವರು.
ಎಲ್ಲರೂ ಸಹ ಕಾರ್ಯಕ್ರಮ ಇನ್ನೂ ಆಗಮಿಸಬೇಕಾಗಿತ್ತು. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಈ ಮಾಗಡಿ ತಾಲೂಕು ಬಂದು ಕೇಳ್ಕೊಂಡಾಗ ನಾವು ಬಂದು ಸಹಕರಿಸ್ತೀವಿ ಅಂತ ಹೇಳಿ ಈಗ ಈ ಒಂದು pressmeet ಉದ್ದೇಶ ಕರೆದಿದ್ದೀವಿ. ಈ ಒಂದು ಉದ್ದೇಶದ ಪರವಾಗಿ ನಮ್ಮ ಹಿರಿಕರಾದಂಥ ಜಯರಾಮಣ್ಣನವರು ಮಾತಾಡ್ತಾರೆ. ಇಲ್ಲ ಮಂಜೇಶ್ ಅವರು ಒಂದೆರಡು ಮಾತಾಡಬೇಕು.
ಈಗ ನಾನು ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದೀವಿ ಅಂದರೆ, 5 ವರ್ಷದಿಂದ ನಂದು, ಯತೀಶ್ ಅವರು, ಗಮದಯ್ಯನ ಸರ್ದು ಇದೊಂದು ರೇವಣ್ಣವ್ರದ ಬೆಂಕಿಯಲ್ಲಿ ಅರಳಿದ ಹೂವು ಅನ್ನೋದನ್ನ ನಾವೊಂದು ಕಾನ್ಸೆಪ್ಟ್ ತಗೊಂಡು ಮಾಡಬೇಕು ಅನ್ನೋ ಉದ್ದೇಶ ಇತ್ತು 5 ವರ್ಷದಿಂದ. ಅದನ್ನು ಈಗ ನಾವು 75 ಅಟ್ಟು ಆ H.M. Revanna, ಅಮೃತ ವರ್ಷದ ರೇವಣ್ಣ ಅಂತ ಹೆಸರಿಟ್ಟು ಅವ್ರಿಗೆ ಇದೊಂದು ಕಾರ್ಯಕ್ರಮವು ನಮ್ಮ ಮಾಗಡಿ ತಾಲೂಕು ಏನು ಕೊಡುಗೆಗಳು ಕೊಟ್ಟಿದ್ದಾರೆ, ಏನು ಸಾಕ್ಷಿ ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ ನಮ್ಮ ಮಾಗಡಿ ತಾಲೂಕಿಗೆ, ಅದು ನೆನೆಸ್ಕೊಳ್ಳುವಂಥ ಕಾರ್ಯಕ್ರಮವೂ ಆಗಬೇಕು ಅಂತ ನಮ್ಮ ಎಲ್ಲರ ಆಸೆ, ಒತ್ತಾಯ ಆಸೆ ಮೇರೆಗೆ ಈ ಕಾರ್ಯಕ್ರಮ ರೂಪಿಸಿದ್ದೀವಿ. ಅದರ ಹೆಚ್ಚಿನ ರೀತಿಯಲ್ಲಿ ನಮ್ಮ ಹಿರಿಯರು ಮುಖಂಡರುಗಳು, ನಮ್ಮ ಜಯರಾಮಣ್ಣವರಾಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಮಂಜೇಶ್ ಆಗಿರ್ಬೋದು, ಒಂದೊಂದು ವಿಸ್ತಾರವಾಗಿ ಈ ಕಾರ್ಯಕ್ರಮ ಏನು ರೂಪಿಸ್ತಾವ್ರೆ ಅನ್ನೋದನ್ನ ಹೇಳ್ತಾರೆ.
ನಮ್ಮ ಕುದೂರಿನ ಎಲ್ಲ ಸನ್ಮಿತ್ರರು, ನಮ್ಮ ಯತೀಶ್, ನಮ್ಮ ಮಂಜೇಶು, ಚಂದ್ರಶೇಖರು, ಇವರೆಲ್ಲ ಯುವಕರು ಸ್ನೇಹಿತರುಗಳು ಸೇರಿ ನಿರಂತರ ಕುದೂರು ಆ ಒಂದು ಹೆಸರಿನಲ್ಲಿ ರೇವಣ್ಣನವರ ಬೆಂಕಿಯಲ್ಲಿ ಅರಳಿದ ಹೂವು ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು 25ನೇ ತಾರೀಕು ಮಾಡ್ತಾಯಿದ್ದಾರೆ. ರೇವಣ್ಣವರು ಒಂದು ವಿಶಿಷ್ಟ ವ್ಯಕ್ತಿ. ಅವರು ವ್ಯಕ್ತಿ ಅನ್ನೋದಕ್ಕಿಂತ ಒಂದು ದೈತ್ಯವಾದ ರಾಜಕೀಯ ಶಕ್ತಿ. ರೇವಣ್ಣವರು, ನಾನು ಅವರು ವಿದ್ಯಾರ್ಥಿ ದೆಸೆಯಿಂದ ಅವ್ರ ಜೊತೆಯಲ್ಲೇ, ಅವರೊಂದು 2 ವರ್ಷ ದೊಡ್ಡವರು, ನಾವು 2 ವರ್ಷ ಚಿಕ್ಕವರು. ಅವ್ರ ಜೊತೆಯಲ್ಲೇ ಕ್ರೀಡಾಪಟುವಾಗಿ ಅವರು ಸಬ್ ಇನ್ಸ್ಪೆಕ್ಟ್ರಾಗಿ ಸೆಲೆಕ್ಟ್ ಆಗಿದ್ದರು. ದೇವರಾಜ ಅರಸು ಅವ್ರ ಹತ್ರ ಪೋಸ್ಟಿಂಗ್ ಕೇಳೋಕ್ಕೆ ಹೋದಾಗ ದೇವರಾಜ ಅರಸು ಅವರು ಅವ್ರನ್ನ ಬೈದು ಕಳಿಸಿದ್ರು, ನೀನೊಬ್ಬ ಯೂತ್ ಕಾಂಗ್ರೆಸ್ ಲೀಡ್ರು, ಈ ರಾಜ್ಯಕ್ಕೆ ನಿನ್ನ ಅವಶ್ಯಕತೆ ಇದೆ, ಆ ಪೊಲೀಸ್ ಕೆಲಸ ನಿನಗೆ ಬೇಕಾ ಅಂತ. ಅವರು IPS ಆಫೀಸರಾಗಿ ರಿಟೈರ್ಡ್ ಆಗ್ತಾಯಿದ್ರು. ಆ ಒಂದು ಹುಮ್ಮಸ್ಸಿನಿಂದ ಅವರು ಮಾಗಡಿ ರಾಜಕಾರಣಕ್ಕೆ ಬಂದಾಗ ಭಾಳಷ್ಟು ಜನ ಅವ್ರನ್ನ ರೌಡಿನ ಎಲೆಕ್ಷನ್ ನಿಲ್ಲಿಸವ್ರೆ ಅಂತ ರೇವಣ್ಣವ್ರು ಬಂದರೆ ಬಾಗಿಲು ಮುಚ್ಕೊತಾ ಇದ್ರು. ನಾನು ಹಳ್ಳಿಗಳಲ್ಲಿ ಭಾಳ ಗ್ರಾಮಗಳಲ್ಲಿ ನೋಡಿದಂಥವನು. ರೇವಣ್ಣವ್ರು ಹೇಳಿದ್ರು, ನಿಜ ಇದು ರಾಜಕಾರಣದಲ್ಲಿ ನನ್ನ ಬಗ್ಗೆ ಅಪಪ್ರಚಾರ ಈ ಥರ ಆಗದೆ, ಇದೇ ಜನ ಒಂದು ದಿವಸ ನನ್ನನ್ನು ಪ್ರೀತಿಸ್ತಾರೆ ಅಂತ ನಮಗೆಲ್ಲ ಧೈರ್ಯ ತುಂಬಿದ್ರು. ಇವತ್ತು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳಷ್ಟು ಒಕ್ಕಲಿಗರೇ ಪ್ರಮುಖ ನಿರ್ಧಾರವನ್ನು ರಾಜಕಾರಣದಲ್ಲಿ ತಗೊಳ್ಳೋವಂಥ ಸ್ಥಿತಿ ಇದ್ದರೂ ಕೂಡ ಅತ್ಯಂತ ಅಲ್ಪಸಂಖ್ಯಾತರು, ಒಂದು 2000 ಮತದಾರರಿರುವಂಥ ಕುರುಬ ಜನಾಂಗದಲ್ಲಿ ಹುಟ್ಟಿದಂಥ ರೇವಣ್ಣವ್ರನ್ನ ಈ ಕ್ಷೇತ್ರದ ಮತದಾರರು 2 ಸಾರಿ ಶಾಸಕರು ಮಾಡಿದ್ರು ಅಂದರೆ ಅವರು ವಿಶಿಷ್ಟವಾಗಿ ಈ ತಾಲೂಕು, ಈ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಅವ್ರು ಇಟ್ಟಿದ್ದಂಥ ಕಳಕಳಿ, ಪ್ರೀತಿ, ಅದರಲ್ಲೂ ವಿಶೇಷವಾಗಿ ಕುದೂರು ಅಂದರೆ ನನ್ನ ತವರು ಮನೆ ಅಂತಕ್ಕಂಥ ಭಾವನೆ ಇತ್ತು. ಮತ್ತು ತಾವರೆಕೆರೆನ ಅಷ್ಟೊಂದು ಅತ್ಯಂತ ಪ್ರೀತಿಯಿಂದ ಗೌರವ ಮಾಡ್ತಾ ಇದ್ದಂಥವರು. ನಾವು ವಿರೋಧ ಪಕ್ಷದಲ್ಲಿದ್ದಂಥವ್ರನ್ನ ಯಾರನ್ನಾದರೂ ಏಕವಚನದಲ್ಲಿ ಏನಾದರೂ ಮಾತಾಡಿದ್ರೆ ತಲೆ ಮೇಲೆ ಹೊಡಿತಾ ಇದ್ದರು. ಭಾಳ ಗೌರವದಿಂದ ಮಾತಾಡಬೇಕು, ಆ ಥರ ವಿರೋಧ ಪಕ್ಷದಲ್ಲಿರೋರನ್ನ ಕೆಟ್ಟದಾಗಿ ಮಾತಾಡಬಾರ್ದು ಅಂತ ನನಗೊಂದು ಸ್ಪಷ್ಟವಾದ ಒಂದು ನೆನಪು.
ಕೋಡಿಪಾಳ್ಯ ಶಿವಣ್ಣ ಅಂತ ಅವರು ಕಟು ಕಾಂಗ್ರೆಸ್ ವಿರೋಧಿ, ರೇವಣ್ಣವ್ರ ವಿರೋಧಿ, ರೇವಣ್ಣವ್ರನ್ನ ವೈಯಕ್ತಿಕವಾಗಿ ಬೈತಾ ಇದ್ದಂಥ ಒಬ್ಬ ವ್ಯಕ್ತಿ. ಅವರು ಬಾಲಕೃಷ್ಣ ಅವರ ಅನುಯಾಯಿಯಾಗಿದ್ದರು. ಅವರು ಬಗರು ಕುಂಸಾಗುಳಿನಲ್ಲಿ ಒಂದು ಅರ್ಜಿ ಹಾಕಿದರು. ಆ ಅರ್ಜಿ ಅವತ್ತು ಚರ್ಚೆಗೆ ಬರುವಂಥ ದಿನ ನನ್ನ ಮತ್ತು ನಮ್ಮ ನಾಯಕರಾಗಿದ್ದಂಥ ಕೃಷ್ಣಮೂರ್ತಿಯವ್ರನ್ನ, ಇವತ್ತು ನನ್ನ ಒಂದು ಬಗರು ಕುಂಸಾಗುಳಿನಲ್ಲಿ ಅರ್ಜಿ ಇದೆ, ರೇವಣ್ಣವ್ರು ಖಂಡಿತ ಮಾಡಲ್ಲ, ನಾನು ಮಂಜೂರು ಮಾಡಲ್ಲ, ಅಲ್ಲೊಂದು ಸ್ಕೂಲ್ ನಡೆಸ್ತಾ ಇದ್ದೀನಿ, ನೀವೇನಾದರೂ ಸಹಾಯ ಮಾಡೋಕ್ಕೆ ಸಾಧ್ಯನಾ ಅಂತ ನಮ್ಮನ್ನು ಕೇಳಿದ್ರು. ನಾವು ಹೇಳ್ದೋ, ರೇವಣ್ಣವ್ರಿಗೆ ಆ ಥರ ದ್ವೇಷ ಮನೋಭಾವ ಇಲ್ಲ, ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ. ರೇವಣ್ಣವ್ರ ಹತ್ರ ಕರ್ಕೊಂಡು ಹೋದಾಗ ರೇವಣ್ಣವ್ರು ಹೇಳಿದ್ರು, ಶಿವಣ್ಣ, ನೀನು ಮಾಡ್ತಾ ಇರೋದು ಒಂದು ಒಳ್ಳೆಯ ಕೆಲಸ, ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದೀಯಾ, ನಿನ್ನ ಬಗ್ಗೆ ವೈಯಕ್ತಿಕವಾಗಿ ನನಗೆ ಯಾವುದೂ ದ್ವೇಷ ಇಲ್ಲ, ಆದರೆ ನೀನು ರಾಜಕಾರಣದಲ್ಲಿ ದ್ವೇಷ ಮಾಡು, ನನ್ನ ವೈಯಕ್ತಿಕವಾಗಿ ದ್ವೇಷ ಮಾಡಬೇಡ, ನೀನು 2 ಎಕರೆ ಜಮೀನ ಮಂಜೂರು ಇವತ್ತೇ ಮಾಡ್ತೀನಿ ಅಂತ ಮಂಜೂರು ಮಾಡಿಕೊಂಡಂಥ ವಿಶಿಷ್ಟ ವ್ಯಕ್ತಿತ್ವ. ಅವ್ರಿಗೆ ಒಂದು ಕಾಳಜಿ ಇದ್ದಂಥದ್ದು. ಕುದೂರಿನಲ್ಲಿ ಫಸ್ಟ್ ಗ್ರೇಡ್ ಕಾಲೇಜು, ಅವತ್ತು ಕಾಲೇಜು ಅಂತಂದರೆ ಗಗನಕುಸುಮ, ಮುಖ್ಯಮಂತ್ರಿಗಳೇ ಮಂಜೂರು ಮಾಡಬೇಕು. ಅವತ್ತು UGC ಅನುದಾನ ಭಾಳಷ್ಟು ಕಡಿಮೆ ಇತ್ತು. ಅಂಥ ಸಂದರ್ಭದಲ್ಲಿ ಕುದೂರಿನಲ್ಲಿ ನನಗೆ ರೇವಣ್ಣವ್ರು ಯಾವತ್ತು ಕುದೂರು ಹೋಯ್ತಾರೆ, ನಾವು ಅವ್ರ ಜೊತೆನಲ್ಲಿ ಹೋಗ್ತಾಯಿದ್ದೋ. 38 ಬೇಡಿಕೆಗಳು, 38 ಬೇಡಿಕೆಗಳಲ್ಲಿ 36 ಬೇಡಿಕೆಗಳನ್ನ ಈಡೇರಿಸಿದವರು. ಅಲ್ಲಿ ಬೇಡಿಕೆ ಇಡ್ತಿದ್ದವರು ಚಿಕ್ಕ ಗಂಗಣ್ಣ ಅಂತ. ಅವ್ರು ಯಾವತ್ತೂ ಕಾಂಗ್ರೆಸ್ ಓಟ್ ಹಾಕ್ತವ್ರಲ್ಲ, ರೇವಣ್ಣವ್ರ ಅಭಿಮಾನಿಗಳು. ಅವರು ನಮ್ಮೂರಿಗಿಂತ ಕೆಲಸ ಆಗಬೇಕು ಅಂತ ಕೇಳೋರು. ಆ ಕೆಲಸನ ಇದು ಮಾಡಿದ್ದೀನಿ ಗಂಗಣ್ಣವರೇ. ಅವರು ನನಗೆ ಗಂಗಣ್ಣವರು ಮತ್ತು ರೇವಣ್ಣವ್ರ ಸಂಬಂಧ ಓಟ್ ಹಾಕ್ತೇ ಇದ್ದರು. ಅವರು ಗ್ರಾಮಕ್ಕೋಸ್ಕರ ಇಷ್ಟೊಂದು ಆಸೆ ಇಟ್ಕೊಂಡವರಲ್ಲ, ಅಂಥ ವ್ಯಕ್ತಿಗಳು ನನಗೆ ಬೇಕು ಅಂತ ಅವರು ಪ್ರತಿಯೊಬ್ಬರೂ ಚುನಾವಣೆ ಆದಮೇಲೆ ತನಗೆ ಯಾರು ಓಟ್ ಹಾಕಲಿಲ್ಲ, ಅವ್ರನ್ನ ದ್ವೇಷ ಮಾಡಲಿಲ್ಲ, ಅವ್ರನ್ನ ಪ್ರೀತಿ ಮಾಡಿದ್ರೆ ಮುಂದಿನ ಸಾರಿ ನನಗೆ ಓಟ್ ಹಾಕ್ಬೋದು ಅಂತಕ್ಕಂಥ ಒಂದು ವಿಶಿಷ್ಟ ಮನೋಭಾವನ ಇಟ್ಕೊಂಡಿದ್ದಂಥ ಒಬ್ಬ ವಿಶಿಷ್ಟ ರಾಜಕಾರಣಿ. ಈ ರಾಜ್ಯದಲ್ಲಿ ಅವರು ಮುಖ್ಯಮಂತ್ರಿಗೆ ಯೋಗ್ಯವಾದಂಥ ವ್ಯಕ್ತಿಯಾಗಿದ್ದರು. ಈ ರಾಷ್ಟ್ರ ರಾಜಕಾರಣದಲ್ಲಿ ಅವರು ಲೋಕಸಭೆ ಸದಸ್ಯರಾಗಬೇಕಾಗಿತ್ತು, ಮಂತ್ರಿ ಆಗಬೇಕಾಗಿತ್ತು. ಆದರೂ ಅವಕಾಶಗಳು ಕಡಿಮೆ ಇದ್ದರು. ಇವತ್ತು ಗೆದ್ದಿರಲಿ ಸೋತಿರಲಿ, ರಾಜ್ಯ ರಾಜಕಾರಣದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ತಂದೆಯಾದಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಇರ್ತಕ್ಕಂಥ ಏಕೈಕ ನಾಯಕ. ನಾನಾಗಲಿ, ಮಂಜೇಶ್ ಆಗಲಿ, ರಂಗನ್ಮಯ್ಯನವರಾಗಲಿ, ಕೃಷ್ಣ, ಲಕ್ಷ್ಮಣ, ನಾವ್ಯಾರಾದರೂ ರಾಜಕೀಯಕ್ಕೆ ಬರಬೇಕು ಅಂದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಮ್ಮನ್ನು ವೇದಿಕೆಯಲ್ಲಿ ಕುಂಡ್ರಿಸಿದಂಥ ಮಹಾನ್ ವ್ಯಕ್ತಿ H.M. ರೇವಣ್ಣವರು. ಅವರು ಎಲ್ಲ ಜಾತಿ ವರ್ಗದವರು. ಒಂದು ವೇದಿಕೆ ಅಂದರೆ ಸುತ್ತ ನೋಡೋರು, ಯಾವ್ಯಾವ ಜಾತಿಯವರಲ್ಲಿ ಇಲ್ಲ ಅವ್ರನ್ನ ಕರೆಸೋರು. ಅವರು ಎಲ್ಲ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟು ಸರಿಸಮಾನವಾಗಿ ಜಾತ್ಯತೀತವಾಗಿ ಅವರು ಒಂದು ರಾಜಕಾರಣವನ್ನು ಮಾಡಿದಂಥವರು.
ಅವರು ಶಿಕ್ಷಣ ಕ್ಷೇತ್ರಕ್ಕೆ, ಕುಡಿಯೋ ನೀರಿಗೆ ಅವರು ವಿಶೇಷವಾದ ಗಮನವನ್ನು ಹರಿಸ್ತಾ ಇದ್ದವರು. ವಿಧಾನಸೌಧನ ಮಾಗಡಿ ತಾಲೂಕಿನವ್ರು ಯಾರೂ ನೋಡೇ ಇರಲಿಲ್ಲ. ವಿಧಾನಸೌಧನ ಪರಿಚಯ ಮಾಡಿಸಿದವರು H.M. ರೇವಣ್ಣವರು. ಮಂತ್ರಿ ಮಹೋದಯರು ಯಾವುದೋ ಕಾರಣಾಂತರಗಳಿಂದ ಬರ್ತಾಯಿದ್ರು ಬಿಟ್ಟರೆ ಅಭಿವೃದ್ಧಿ ಕೆಲಸಕ್ಕೆ ಯಾವುದೇ ಶಾಸಕ ಮಂತ್ರಿಗಳನ್ನ ಕರೆದಂಥ ಉದಾಹರಣೆಗಳಿರಲಿಲ್ಲ. ಅವರು ಎಲ್ಲ ಇಲಾಖೆ ಮಂತ್ರಿಗಳನ್ನ ಅವ್ರನ್ನ ಕರೆಯೋದು, ಅವರಿಂದ ಅನುದಾನ ತರೋದು, ಆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋಂಥದ್ದು, ಈ ರೀತಿ ಅವರದೇ ಆದಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮಗಳನ್ನ ಹಾಕತ್ತಾಯಿದ್ರು. ರಾಷ್ಟ್ರೀಯ ಹಬ್ಬಗಳು ಮಾಡೋದು ಅಂತಂದರೆ ಮಾಗಡಿ ಹಬ್ಬದ ಥರ ಮಾಡ್ತಾಯಿದ್ರು. ಇಡೀ ರಾತ್ರಿ ಮಾಗಡಿನಲ್ಲಿದ್ದು ಆ ಕಾರ್ಯಕ್ರಮ ಬೆಳಿಗ್ಗೆ ಯಾವ ರೀತಿ ಆಗಬೇಕು ಅದರ ತಾಲೀಮು ಮಾಡ್ತಾಯಿದ್ರು. ಎಲ್ಲ ಅಧಿಕಾರಿಗಳನ್ನ ಪ್ರತಿ ತಿಂಗಳು ಅಧಿಕಾರಿಗಳ ಸಭೆ ಮಾಡಿ ಅವ್ರಿಗೆ ಊಟ ಹಾಕಿಸಿ ಅವ್ರಿಗೆ ಹುರಿದುಂಬಿಸ್ತಾಯಿದ್ರು. ಅವ್ರು ಯಾವುದೇ ಅಧಿಕಾರಿಗಳಿಗೆ ವರ್ಗಾವಣೆ ಶಿಕ್ಷೆ ಆಗಲಿ ಅಥವಾ ಸಸ್ಪೆಂಡ್ ಮಾಡೋಂಥ ಶಿಕ್ಷೆ ಕೊಟ್ಟವರಲ್ಲ. ಪ್ರೀತಿಯಿಂದ ಅಧಿಕಾರಿಗಳ ಮನಸ್ಸು ಗೆದ್ದು ಅಧಿಕಾರಿಗಳ ಮುಖಾಂತರ ಕೆಲಸವನ್ನು ಮಾಡಿಸ್ತಾ ಇದ್ದಂಥ ವಿಶಿಷ್ಟ ವ್ಯಕ್ತಿತ್ವ. ಅವರು ರಾಷ್ಟ್ರೀಯ ಹಬ್ಬ ಆಚರಣೆ ಸಂದರ್ಭದಲ್ಲಿ ಯಾವ ಸ್ಕೂಲ್ನವ್ರಿಗೆ ಬ್ಯಾಂಡ್ ಸೆಟ್ ಇಲ್ಲ, ಯಾರಿಗೆ ಯೂನಿಫಾರ್ಮ್ ಇಲ್ಲ, ಅದನ್ನು ನೋಡಿ ನೋಟ್ ಮಾಡ್ಕೊಳ್ಳೋರು. ಅವ್ರನ್ನ ಕರೆದು ಅವ್ರಿಗೆ ಬ್ಯಾಂಡ್ ಸೆಟ್ ಕೊಡಿಸೋವಂಥದ್ದು, ಯೂನಿಫಾರ್ಮ್ ಕೊಡಿಸುವಂಥದ್ದು, ಅಷ್ಟು ವಿಶೇಷವಾದ ಕಾಳಜಿ ಮಕ್ಕಳ ಬಗ್ಗೆ ಇದ್ದಂಥದ್ದು, ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಇದ್ದಂಥದ್ದು. ಎಲ್ಲ ಮುಖ್ಯಮಂತ್ರಿಗಳ ಜೊತೆ ಅವರು ಉತ್ತಮ ಒಡನಾಟ ಇಟ್ಕೊಂಡು ಅವ್ರ ಜೊತೆಯಲ್ಲಿ ಉತ್ತಮ ಬಾಂಧವ್ಯದಿಂದ ತಾಲೂಕಿಗಾಗಬೇಕಾಗಿದ್ದಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಇವತ್ತು ಕ್ಷೇತ್ರ ಬಿಟ್ಟು ಸುಮಾರು ವರ್ಷಗಳಾದರೂ ಇವತ್ತು ಮಾಗಡಿಯ ಜನತೆಯ ನಿರಂತರ ಸಂಪರ್ಕದಲ್ಲಿದ್ದಾರೆ. ಅವರಿಗೆ ನಮ್ಮ ಚಂದ್ರಶೇಖರು, ಯತೀಶು, ಮಂಜೇಶು, ಇನ್ನೂ ಹಲವಾರು ಸ್ನೇಹಿತರು ಅವರ ಅಂತರಂಗ ಬಹಿರಂಗ ಅಂತಕ್ಕಂಥ ಒಂದು ಸಾಕ್ಷ್ಯಚಿತ್ರವನ್ನು ಇವತ್ತು ನಿರ್ಮಾಣ ಮಾಡಿ ಅವರಿಗೆ ಒಂದು ಕೊಡುಗೆಯನ್ನು ನೀಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದಂಥ ವಿಚಾರ. ಅವ್ರ ಬಗ್ಗೆ ಒಂದು ಆರೋಪ ಇದೆ, ಎರಡನೇ ತಲೆಮಾರಿನ ರಾಜಕಾರಣಿಗಳನ್ನ ಬೆಳೆಸ್ತಿಲ್ಲ ರೇವಣ್ಣವರು ಅಂತ. ಅದು ತಪ್ಪು. ಕುದೂರು ತಾವರೆಕೆರೆ ಚಂದ್ರಶೇಖರ್ಗೆ ಅವಕಾಶ ಮಾಡಿಕೊಟ್ರು, ಕಾರಣಾಂತರದಿಂದ ಅವ್ರು ಬೆಳೆಯೋಕ್ಕಾಗಲಿಲ್ಲ. ಬೆಳಗುಂಬದ ನರಸಿಂಹಮೂರ್ತಿಯವರಿಗೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಮಾಡಿ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರು, ಅವರು ಬೆಳೆಯೋಕ್ಕಾಗಲಿಲ್ಲ. KH ಕೃಷ್ಣಮೂರ್ತಿಯವರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿ, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಟ್ರು, ಅವರು ಬೆಳೆಯೋಕ್ಕಾಗಲಿಲ್ಲ. ಕುದೂರು ಯತಿರಾಜ್ ಅವ್ರಿಗೆ ತಾಲೂಕು ಪಂಚಾಯತಿ ಅಧ್ಯಕ್ಷರು ಮಾಡಿ ತಮ್ಮೆಲ್ಲ ಒಂದು ನಿಸ್ವಾರ್ಥವಾಗಿ ಅವರಿಗೆ ಸಹಾಯ ಮಾಡಿದ್ರು. ಅವರು ಕೂಡ ಎರಡನೇ ದರ್ಜೆ ನಾಯಕರಾಗಿ ರೂಪುಗೊಳ್ಳುವಲ್ಲಿ ವಿಫಲರಾದರು. ಆದರೂ ನಾವು ಪರಿಶಿಷ್ಟ ಜಾತಿಗೆ ಸೇರಿದಂಥ ಒಂದು 10 ಜನ ನಾವು ಈಚೆಗೆ ಬಂದಿದ್ದೀವಿ ಅಂದರೆ ಅದಕ್ಕೆ ಮುಖ್ಯ ಕಾರಣ ರೇವಣ್ಣವರು. ಅವರಿಗೆ ನಾನು ಅತ್ಯಂತ ಆಭಾರಿಯಾಗಿರ್ತೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ನಮ್ಮನ್ನು ಕರೆದು ನಮ್ಮ ಕುದೂರಿನ ಸ್ನೇಹಿತರು ಈ ಒಂದು ಇನ್ವಿಟೇಷನ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಿರಂತರ ಕುದೂರು ಒಂದು ವತಿಯಿಂದ ಬೆಂಕಿಯಲ್ಲಿ ಅರಳಿದವು ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನು ನನ್ನ ರಾಜಕೀಯ ಗುರುಗಳಾದಂಥ H.M. ರೇವಣ್ಣನವರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ನಮ್ಮೆಲ್ಲ ಕುದೂರು ಸ್ನೇಹಿತರು. ಯತೀಶ್ ಇರ್ಬೋದು, ಶೇಖರ್ ಇರ್ಬೋದು, ಮಂಜೇಶ್ ಇರ್ಬೋದು. ನನಗೆ ಬೆಳಗ್ಗೆ ಯತೀಶು ದೂರವಾಣಿ ಮುಖಾಂತರ ನನ್ನ ಸಂಪರ್ಕ ಮಾಡಿ ಈ ರೀತಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಪಕ್ಷಾತೀತವಾಗಿ ಮಾಡ್ತಾಯಿದ್ದೀವಿ, ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಆಗೋಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ನಾನು ಈ ಕಾರ್ಯಕ್ರಮಕ್ಕೆ ಬಂದಾಗ ನಾನು ವಾಟ್ಸಪ್ಪಲ್ಲಿ ಇನ್ವಿಟೇಷನ್ ನೋಡಿದೆ, ಪಕ್ಷಾತೀತವಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಆಮೇಲೆ ನಾನು ಒಂದು ಹೇಳಿದೆ, ಈ ಜಯರಾಮಣ್ಣವರು ಯಜಮಾನ್ರ ಬಗ್ಗೆ, H.M. ರೇವಣ್ಣವ್ರ ಬಗ್ಗೆ ಭಾಳಷ್ಟು ಅವರು ನಮಗಿಂತ ಹಿರಿಯರಿದ್ದಾರೆ, ಭಾಳ ಒಡನಾಟ ಇದ್ದವರು ಹೇಳಿದರು. ನನ್ನ ಅನುಭವಕ್ಕೆ ಬಂದಿದ್ದು, ನಾನು ರಾಜಕಾರಣ ಕಾಲಿಡಬೇಕು ಅಂದರೆ ರೇವಣ್ಣವರಿಂದನೇ ನಾವು ಬಂದಿದ್ದು. ನಾವು ಯಾವತ್ತೂ ನಾವು ಯಾವ ಪಕ್ಷದಲ್ಲಾದ್ರೂ ಇರಲಿ, ನನಗೆ ರಾಜಕೀಯ ಗುರುಗಳು H.M. ರೇವಣ್ಣವರೇ. ಅವರ ಆಶೀರ್ವಾದ ಇವತ್ತಿಗೂ ನಮ್ಮ ಮೇಲೆ ಇದ್ದೇ ಇರ್ತದೆ. ರಾಜಕಾರಣ ಬಂದಾಗ ಬೇರೆ ಪಕ್ಷ ಇರ್ಬೋದು, ವ್ಯಕ್ತಿಗತವಾಗಿ ನಾವು ಅವ್ರಿಗೆ ಯಾವತ್ತೂ ಗೌರವ, ಏನು ಗೌರವ ಕೊಡಬೇಕೋ ಅವತ್ತಿಂದ ಇವತ್ತವರೆಗೂ ಆ ಗೌರವ ನಾವು ಕೊಡ್ತಾ ಇದ್ದೀವಿ. ನಮ್ಮ ತಂದೆ ಒಡನಾಡಿಗಳಾಗಿದ್ದವರು, ಅವ್ರ ಜೊತೆಯಿಂದ ನಾವು ರಾಜಕಾರಣ ಮಾಡ್ಕೊಂಬಂದು ನಮ್ಮ ಕುಟುಂಬ ಅವ್ರ ಹಿನ್ನೆಲೆಯಿಂದ ಬಂದಿರೋದ್ರಿಂದ ಕಾರಣಾಂತರದಿಂದ ಇವತ್ತು ರಾಜಕಾರಣ ಪಕ್ಷ ಬದಲಾಗಿದೆ. ಆದರೆ ಏನು ಜಯರಾಮಣ್ಣವರು ರೇವಣ್ಣವ್ರ ಬಗ್ಗೆ ಹೇಳಿದ್ರು, ಇವತ್ತು ಕೂಡ ಮಾಗಡಿನಲ್ಲಿ ಅವರು ಬಿಟ್ಟು 20 ವರ್ಷ ದಾಟ್ತು ಮಾಗಡಿ ಕಾನ್ಸ್ಟಿಟ್ಯೂನ್ಸಿ ಅವರು ರಾಜಕಾರಣ ಬಿಟ್ಟು. ಆದರೂ ಮಾಗಡಿನಲ್ಲಿ ಇವತ್ತಿಗೂ ಪ್ರತಿಯೊಬ್ಬರ ಸಂಪರ್ಕದಲ್ಲಿ H.M. ರೇವಣ್ಣವರು ಇದ್ದಾರೆ. ನೀವು ಮಧ್ಯರಾತ್ರಿ 12 ಗಂಟೆಗೆ ಕಾಲ್ ಮಾಡಿದ್ರು ಯಾರಾದರೂ ಒಬ್ಬರು ನೇರವಾಗಿ ಕರೆನ ಸ್ವೀಕರಿಸೋರು ಇದ್ದರೆ ಇಡೀ ರಾಜ್ಯದಲ್ಲಿ ಏಕೈಕ ವ್ಯಕ್ತಿ H.M. ರೇವಣ್ಣವರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೇಕಾಗ್ತದೆ. ಹಾಗೆ ನೀವು ಅವ್ರ ಮನೆಗೆ ಹೋದಾಗ ಅವರು ಹೇಳ್ದಾಗೆ ಅವ್ರು ಯಾವ ಪಕ್ಷ ಆಗಿರ್ಬೋದು, ಯಾವ ಜಾತಿ ಆಗಿರ್ಬೋದು, ಅವ್ರು ಯಾರೇ ಆಗಿರ್ಬೋದು, ಅವರು ಬರೀ ಕೈನಲ್ಲಿ ನನಗೆ ಕೆಲಸ ಆಗಿಲ್ಲ ಅಂತ ವಾಪಸ್ ಬಂದ ಉದಾಹರಣೆಗಳು ವಿರಳ. ನಾನು ತಿಳಿದ ಮಟ್ಟಿಗೆ 1 or 2 ಆಗಿರ್ಬೋದೇನೋ, ಅದು ಬಿಟ್ಟರೆ 98, 90%, 99% ಕೆಲಸ ಮಾಡೇ ಕಳಿಸ್ತಾರೆ. ಇಂಥ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಆಗಬೇಕು ಅವ್ರಿಗೆ. ರಾಜಕಾರಣಕ್ಕಿಂತ ಅಧಿಕಾರಿ ವರ್ಗ ಏನಿದ್ದಾರೆ, IAS IPS ವಿಭಾಗದಲ್ಲಿ ಭಾಳಷ್ಟು ಆತ್ಮೀಯರಿದ್ದಾರೆ. ಆಮೇಲೆ ಅವರಿಗೆ ಯಾವ ರೀತಿ ಕೆಲಸ ತಗೋಬೇಕು, ಯಾವ ರೀತಿ ಕೆಲಸ ಮಾಡಿಸ್ಬೇಕು, ಎಲ್ಲಿಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಕೆಲಸ ಆಗ್ತದೆ ಅನ್ನೋದು ಪ್ರತಿಯೊಂದು ತಿಳುವಳಿಕೆ ಇರೋದ್ರಿಂದ ಅಲ್ಲಿಗೆ ಅವ್ರನ್ನ ನಾವು ಯಾವ್ದಾದ್ರು ಒಂದು ಕೆಲಸದ ಪರವಾಗಿ ಹೋದರೆ ಅವ್ರಿಗೆ ಅಲ್ಲಿ ಫೋನ್ ಮಾಡಿ ಇಂಥವ್ರು ಕಳಿಸ್ತಾ ಇದ್ದೀನಿ, ಈ ಕೆಲಸ ಆಗಬೇಕು ಅಂತ ಹೇಳಿ ಆ ಕೆಲಸ ಆಗಿ ಆಯಿತು, ಈಗ ನನಗೇನೋ ಒಂದು ಕೆಲಸಕ್ಕೆ ಹೋಗಿದ್ದೆ, ನನ್ನ ಕೆಲಸ ಆಗಿರಬೇಕು, ಆಯಿತು ಅಲ್ಲಿ ಹೋದೆ ಬಂದೆ ಅಂತ ಅಂದ್ಬಿಟ್ಟು ನಾನೇನಾದ್ರು ಅಕಸ್ಮಾತು ರೇವಣ್ಣವ್ರು ವಾಪಸ್ಸು ಈ ಥರ ಆಯಿತು, ಈ ರೀತಿ ಆಯಿತು, ಹಿಂಗೆ ಆಯಿತು ಅಂತ ಏನಾದರೂ ಹೇಳೋದು ಮರ್ತಿ ನನ್ನ ಪಾಡು ನಾನು ಸುಮ್ಮನಾಗಿದ್ದೆ ಅಂತ ತಿಳ್ಕೊಳ್ಳಿ. 3 ತಿಂಗಳು 4 ತಿಂಗಳು ಬಿಟ್ಟು ನಾನು ಎದುರುಗಡೆ ಸಿಕ್ಕಿದಾಗ ನೀನು ಅವತ್ತು ಹೋಗಿದ್ದಲ್ಲ ಅದೇನಾಯಿತು, ತಿರ್ಗಾ ನನಗೆ ಹೇಳ್ದೆ ನಾ ಬಂದು ಅಂತ ಮತ್ತೆ ಪ್ರಶ್ನೆ ಮಾಡಿದ್ರೆ ಅಷ್ಟು ಅವ್ರಿಗೆ ಮೆಮೊರಿ ಇದೆ, ಜ್ಞಾಪಕ ಶಕ್ತಿ ಅಷ್ಟಿದೆ. ಆಮೇಲೆ ಅವ್ರನ್ನ ಯಾವತ್ತೂ ಹಿಂದುಳಿದವ್ರ ನಾಯಕರು, ಹಿಂದುಳಿದವ್ರ ನಾಯಕರು, ದೇವರಣ್ಣ ರೇವಣ್ಣವ್ರು ಹಿಂದುಳಿದವ್ರ ನಾಯಕರಲ್ಲ, ಅವರು ಬರೀ ಒಂದು ವರ್ಗಕ್ಕೆ ಸೀಮಿತವಾದವರಲ್ಲ, ಇಡೀ ಜಾತ್ಯತೀತವಾಗಿ ಇವತ್ತು ಅವರು ಸಕ್ರಿಯ ರಾಜಕಾರಣದಲ್ಲಿ ಮಾಗಡಿ ಒಂದು ಕ್ಷೇತ್ರ ಏನಾದರೂ ಅವ್ರು ಬಿಡದೆ ಹೋಗಿದ್ದಿದ್ರೆ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿನೋ ಮುಖ್ಯಮಂತ್ರಿ ರೇಸ್ನಲ್ಲಿ ಖಂಡಿತವಾಗ್ಲೂ ಆ ಸ್ಥಾನದಲ್ಲಿ ರೇವಣ್ಣವರು ಗುರುತಿಸ್ಕೊಳ್ಳೋರು. ದುರದೃಷ್ಟವಶಾತ್ತು ಮಾಗಡಿ ತಾಲೂಕು ಅವ್ರನ್ನ ಕಳ್ಕೋತು. ಅವರು ಕೆಲವೊಂದು ನಿರ್ಧಾರಗಳಿಂದ ವ್ಯತ್ಯಾಸ ಆಯಿತು. ಅವರು ಕೂಡ ನಮ್ಮ ಆಮೇಲೆ ಅರಿವು ಆಯಿತು, ಅದು ಅಷ್ಟೊತ್ತಿಗೆ ಕಾಲ ಮಿಂಚಿತ್ತು. ಆದ್ದರಿಂದ ಏನಾದರೂ ಇವತ್ತೇನು ಒಂದು ಅವ್ರನ್ನ 75 ವರ್ಷ ಆಗಿದೆ, ಅವರ ಅಮೃತ ಮಹೋತ್ಸವದಲ್ಲಿ ಇದೊಂದು ಕಾರ್ಯಕ್ರಮ ಮಾಡಬೇಕು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವ್ರು ಏನೊಂದು ತಾಲೂಕಿಗೆ ಕೊಡುಗೆಯನ್ನು ನೀಡಿದ್ದಾರೆ ಅದನ್ನು ಸ್ಮರಿಸುವಂಥ ಕೆಲಸ ಆಗಬೇಕು ಅವರು ಅನ್ನೋದಕ್ಕೆ ಒಂದು ಏನು ವೇದಿಕೆಯನ್ನು ಒಂದು ಇವರು ಸೃಷ್ಟಿ ಮಾಡಿದ್ದಾರೆ. ನಿಜವಾಗ್ಲೂ ಇವರಿಗೆಲ್ಲ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೆ ಎಲ್ಲರೂ ಸೇರೋಣ, ಪಕ್ಷಾತೀತವಾಗಿ ಎಲ್ಲ ಜನಾಂಗದವರು ಎಲ್ಲ ವಿಭಾಗದವರು ಸೇರಿ ರೇವಣ್ಣವ್ರಿಗೆ ಇದೊಂದು ಕಾರ್ಯಕ್ರಮ ಅವರಿಗೆ ನಿಜಕ್ಕೂ ಕೂಡ ತಾಲೂಕಿಗೆ ಏನು ಅವರು ನೀರಾವರಿ ಬಗ್ಗೆ ಆಗಿರ್ಬೋದು, ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಏನು ಕಾಲೇಜ್ಗಳನ್ನ ತಂದಿರ್ಬೋದು, ಅವ್ರು ಏನೊಂದು ಶ್ರಮ ಅವತ್ತಿಗೆ ಶ್ರಮ ಹಾಕಿದ್ರು, ಆ ಶ್ರಮಕ್ಕೆ ನಾವು ಸ್ವಲ್ಪ ಅವರಿಗೆ ಕೃತಜ್ಞತೆ ಸಲ್ಲಿಸುವಂಥ ಕೆಲಸ ನಮ್ಮಿಂದ ಆಗೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ಕೇಳ್ತಾರೆ. ಟೌನ್ನಲ್ಲಿ ಇವತ್ತು ರೇವಣ್ಣವ್ರ ಸಹಪಾಠಿಗಳು ಎಲ್ಲ ಜೊತೆ ಇರೋರು ಅಷ್ಟು ಮಾಹಿತಿ ಹೋಗಿಲ್ಲ ಅಂತ ಅನ್ಕೋತೀನಿ. ಗೊತ್ತಿದ್ರೆ ಯಜಮಾನರು ಅಂದಾಗ ಅವ್ರ ಅಭಿಮಾನಿಗಳೇ ಒಂದು ವರ್ಗನೇ ಇದೆ. ಅವರೆಲ್ಲ ಇವತ್ತು ಇನ್ನು ಮುಂದಕ್ಕೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಶನಿವಾರ ಆ ಕಾರ್ಯಕ್ರಮಕ್ಕೆ ಬರುವಂಥ ಕೆಲಸವನ್ನು ಮಾಡಿ. ಅವ್ರಿಗೆ ಇವತ್ತಿಗೂ 75 ವರ್ಷ ಆಗಿದೆ ಅಂದರೆ ಯಾರೂ ನಂಬೋದಕ್ಕೆ ಆಗಲ್ಲ. ಇವತ್ತಿಗೂ 18 ವರ್ಷದ ಹುಡುಗನ ಥರ ಇವತ್ತಿಗೂ 300 ಕಿಲೋಮೀಟ್ರ್ 600 ಕಿಲೋಮೀಟ್ರ್ ಜರ್ನಿ ಮಾಡಿ ತಿರ್ಗಾ ಬಂದು ಒಂದೇ ಗಂಟೆಲಿ ತಿರ್ಗಾ ಮತ್ತೆ ಅವರು ಕೆಲಸದಲ್ಲಿ ತೊಡಗಿಸ್ಕೊತಾ ಇದ್ದಾರೆ. ಅವ್ರು ಏನು ಜನಸೇವೆ ಮಾಡಿದ್ದಾರೆ, ಮಾಗಡಿ ರಂಗನಾಥ ಸ್ವಾಮಿ ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತ ನಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಒಂದು ಒಳ್ಳೆ ದೃಷ್ಟಿಯಿಂದ ಮಾಡಿದ್ದೀವಿ ಸರ್. ಇದಕ್ಕೆಲ್ಲ ಊರಲ್ಲಿ ಲಕ್ಷ್ಮೀದೇವಿ ದೇವಾಲಯದ ಒಂದು ಜನಪದ ವಾದ್ಯ ಮತ್ತು ಜನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಇರ್ತದೆ ಸರ್. ಏನು ಕಾರ್ಯಕ್ರಮ ಸ್ವರೂಪ ನಿಮಗೆ ಒಂದು ಸಣ್ಣ ಹಿಂಟ್ ಕೊಡಬೇಕು ಅಂದ್ರೆ ಸರ್, ಸಿದ್ದರಾಮ ಕೇಸಪ್ಪ ಒಳ್ಳೆ ಗಾಯಕ, ನಾಡಿನ ಸುಗಮ ಸಂಗೀತ ಗಾಯಕ ಸರ್. ಈಗ ನಾವೇ ನಿರಂತರವಾಗಿ ಮರವಣ್ಣನ ಬಗ್ಗೆ ನಾನು ಮಾತಾಡೋದು ಒಂದು ಅರ್ಧ ಗಂಟೆ, ಇವರೊಂದು ಅರ್ಧ ಗಂಟೆ ಮಾಡೋದು ಕೇಳೋದಕ್ಕೆ ಆಗಲ್ಲ ಸರ್. ಮತ್ತೆ ನನ್ನ ದೃಷ್ಟಿಕೋನದಲ್ಲಿ ಅಷ್ಟೇ ಮಾತಾಡ್ತಾ ಹೋಗ್ತೀನಿ. ಅಪರೂಪದ ವಿಷಯಗಳನ್ನ ಕೆದಕ್ಬೇಕಲ್ಲ, ಅದನ್ನು ತೆಗಿಬೇಕಲ್ಲ. ಅದಕ್ಕೆ ಏನು ಮಾಡ್ತಾ ಇದೀವಿ ಅಂದರೆ 3 ನಿಮಿಷ ಮ್ಯಾಕ್ಸಿಮಮ್ 3 ನಿಮಿಷ ಅಂತ ಮಾತಾಡ್ತೀವಿ. ಆ ಮಾತಿಗೆ ಪೂರಕವಾಗಿ ಹಾಡು ಬರ್ತದೆ ಸರ್, ಹಾಡಿಗೆ ಪೂರಕವಾಗಿ ಚಿತ್ರ ಬರ್ತದೆ ಸರ್. ಮತ್ತೆ ತಿರ್ಗಾ ಇನ್ಯಾರೋ ನಿಮ್ಮ ಹತ್ರ ಯಾರೋ ಮಾತಾಡ್ತಾರೆ, ಒಂದು ಬೈಟ್ ಬರ್ತದೆ ಸರ್. ಮತ್ತೆ ತಿರ್ಗಾ ಮತ್ತೆ ಮತ್ತೆ ನಾನು ಮತ್ತೆ ಹಾಡು ಮತ್ತೆ ಹಿಂಗೆ ನಡೀತಾ ಹೋಗ್ತದೆ. ಬೋರ್ ಆಗಲ್ಲ. ಎಲ್ಲೋ ಒಂದು ಕಡೆಗೆ ಈ ಮಾತು ಬೋರ್ ಆಗ್ತದೆ ಹಾಡು ಸ್ಟಾರ್ಟ್ ಆಗ್ತದೆ, ಹಾಡು ಬೋರ್ ಆಗ್ತದೆ ಚಿತ್ರ ಸ್ಟಾರ್ಟ್ ಆಗ್ತದೆ. ನಮ್ಮವ್ರು ಯಾರು ಬರಲಿಲ್ಲ ಅನ್ನೋದ್ರಾಗೆ ಜಯರಾಮ್ ಒಂದು ಹಿಟ್ ಇದು ಬೈಟ್ ಬರ್ತದೆ, ಇನ್ನೊಂದು ಬೈಟ್ ರಾಮಲಿಂಗಾರೆಡ್ಡಿ ಒಂದು ಬೈಟ್ ಬರ್ತದೆ, ಆಮೇಲೆ ರೇವಣ್ಣ ಅವ್ರದ್ದು ಒಂದು ಲವ್ ಸ್ಟೋರಿ ಬರ್ತದೆ. ಹೀಗೆ ಎಲ್ಲ ಕತೆ ಬರ್ತದೆ ಸರ್. ಚೆನ್ನಾಗಿರುತ್ತೆ ಕಾರ್ಯಕ್ರಮ.
ಕಾರ್ಯಕ್ರಮ ಎಷ್ಟು ಹೊತ್ತು ನಡೆಯುತ್ತೆ?
ಸರ್? 2-2.5 ತಾಸು ಆಗುತ್ತೆ ಸರ್.
2.5 ತಾಸು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.